Guys, ಇವತ್ತಿನ ಸ್ಪೆಷಲ್ ಏನೇನಂತ ಅಂದ್ರೆ ನೋಡಿ, ಒಬ್ಬಟ್ಟು ಮಾಡಿದ್ದಾರೆ, ಮತ್ತೆ ಕೋಸಂಬರಿ ಮಾಡಿದ್ದಾರೆ, ಚಟ್ನಿನೂ ಪ್ರಿಪೇರ್ ಆಗಿದೆ. ಇವಾಗ ಮಾಡ್ಬೇಕಾಗಿರೋದು ಮಸಾಲೆ ದೋಸೆ ಸಣ್ಣ. ಗಾಯ್ಸ್, ವರಮಹಾಲಕ್ಷ್ಮಿ ಹಬ್ಬದ ದಿನ ತುಪ್ಪದ ಆರತಿನ ಮಾಡಿದ್ರೆ ತುಂಬಾನೇ ಒಳ್ಳೇದಂತ ಹೇಳಿ ತುಪ್ಪದ ಆರತಿ ಕೂಡ ಮಾಡ್ತಾ ಇದೀವಿ. ನೋಡಿ ಹೇಗ್ ಕಾಣ್ತಾ ಇದಾರೆ ಆ ಸೀರೆಯಲ್ಲಿ. ಗಾಯ್ಸ್, ಹಬ್ಬದ ದಿನ ಈ ತರ ಕಟ್ತಾರಂತೆ ಗಾಯ್ಸ್, ಅದಕ್ಕೆ ನಮ್ಮಮ್ಮ ಕಟ್ಟಿದ್ದಾರೆ. ಈ ತರ ಕಟ್ಟಿಸ್ಕೊಳಕ್ಕೆ ನಮಗ್ ತುಂಬಾ ಇಷ್ಟ. ಗಾಯ್ಸ್, ಒಂದೇ ಒಂದು ತಗೊಂಡ್ ಬರೋದು ಮಿಸ್ ಆಗೋಗಿತ್ತು, ಸೊ ಅದಕ್ಕೋಸ್ಕರ ಓಡೋಗಿ ತಗೊಂಡ್ ಬಾ ಅಂತ ಅಂದ್ರು. ಮನೇಲಿ ಇದೊಂದು ಪ್ರಾಬ್ಲಮ್ ಗಾಯ್ಸ್. ಗಾಯ್ಸ್, ಈ ಸಿಂಪಲ್ ಆಗಿರೋ ನಮ್ಮ ಮನೆಯ ಮಹಾಲಕ್ಷ್ಮಿ ಅಂದ್ರೆ ವರಮಹಾಲಕ್ಷ್ಮಿ ಡೆಕೋರೇಷನ್ ಹೇಗಿದೆ ಅಂತ ಕಮೆಂಟ್ ಅಲ್ಲಿ ತಿಳಿಸಿ. Hello guys, welcome back to SannuMunnu YouTube channel. Guys, ಇವತ್ತು ವರಮಹಾಲಕ್ಷ್ಮಿ ಹಬ್ಬ ನಡೀತಾ ಇದೆ ನಮ್ಮ ಮನೇಲಿ. ಅಂದ್ರೆ ಅಷ್ಟೊಂದು ಗ್ರ್ಯಾಂಡ್ ಆಗಿ ನಾವೇನ್ ಸೆಲೆಬ್ರೇಟ್ ಮಾಡಲ್ಲ.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸಣ್ಣು ಮತ್ತೆ ನಮ್ಮಮ್ಮ ಸ್ನಾನ ಮಾಡಿ ಆಲ್ರೆಡಿ ಪೂಜೆಗೆಲ್ಲ ರೆಡಿ ಮಾಡಿದ್ದಾರೆ, ಮತ್ತೆ ಅಡಿಗೆಗೆ ಸ್ವಲ್ಪ ರೆಡಿ ಮಾಡ್ತಾ ಇದ್ದಾರೆ, ಅಂದ್ರೆ ಒಬ್ಬಟ್ಟು ಮಾಡಕ್ ರೆಡಿ ಮಾಡ್ತಾ ಇದ್ದಾರೆ. ಮನೇಲಿ ಯಾವ ತರ ಫಸ್ಟ್ ಟೈಮ್ ಅಂದ್ರೆ ಸಣ್ಣಗೆ ಒಬ್ಬಟ್ಟು ಮಾಡ್ತಾ ಇರೋದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಮನೆ ಪ್ರಿಪರೇಷನ್ ಎಲ್ಲ ಯಾವ ತರ ಇರುತ್ತೆ, ನಾವ್ ಯಾವ ತರ ರೆಡಿ ಆಗಿದ್ವಿ, ನಾವು ಲಕ್ಷ್ಮಿನ ಯಾವ ತರ ಕೂರ್ಸಿದ್ವಿ ಅನ್ನೋದನ್ನ ಈ ವ್ಲಾಗ್ ಅಲ್ಲಿ ತೋರಿಸ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ವಾಚ್ ಮಾಡಿ. ಗಾಯ್ಸ್, ಸಣ್ಣ ನೋಡಿ ಬೆಲ್ಲನ ಜಜ್ತಾ ಇದ್ದಾರೆ ಕವರಲ್ಲಿ ಇಟ್ಟು. ಅಂದ್ರೆ ನಮ್ಮಮ್ಮ ಹೇಳ್ಕೊಡ್ತಾ ಇದ್ದಾರೆ, ಹಂಗೆ ಸಣ್ಣ ಕೂಡ ಮಾಡ್ತಾ ಇದ್ದಾರೆ ಒಬ್ಬಟ್ಟಿಗೆ. ಮತ್ತೆ ಕೋಸಂಬರಿಗೆ ರೆಡಿ ಮಾಡ್ಕೊಂಡಿದ್ದಾರೆ.
ರೆಡಿ.
ಒಂದ್ ಸ್ವಲ್ಪ ಸ್ವೀಟು ಮತ್ತೆ ಒಂದ್ ಸ್ವಲ್ಪ ಖಾರನ ಮಾಡ್ತಿದ್ದಾರೆ ಹಬ್ಬಕ್ಕೆ. ನೆಕ್ಸ್ಟ್ ಊಟದ ಕಡೆ ಬಿಟ್ರೆ ನಾವು ಮನೇನ ನೋಡಿ, ಇಲ್ಲಿ ನಮ್ಮಮ್ಮ ಪೂಜೆ ಸಾಮಾನೆಲ್ಲ ಇಟ್ಕೊಂಡು ರೆಡಿ ಮಾಡ್ತಾ ಇದ್ದಾರೆ. ನೋಡಿ ಯಾವ ತರ ರೆಡಿ ಮಾಡಿದ್ದಾರೆ ಅಂತ. ನಮ್ಮನೆಯ ವರಮಹಾಲಕ್ಷ್ಮಿ. ಹಾಯ್ ಮೇಡಮ್ಮ. ಗೈಸ್, ನಮ್ಮಮ್ಮ 4 ಗಂಟೆಗೆನೆ ಎದ್ದು, ಇರಿ ಇರಿ. ಗಾಯ್ಸ್, ನಮ್ಮಮ್ಮ 4 ಗಂಟೆಗೆನೆ ಎದ್ದು ಎಲ್ಲ ರೆಡಿ ಮಾಡೋಕ್ಕೆ ಇದು ಮಾಡಿದ್ರು ಪೂಜೆಗೆ. ನಿನ್ನೆ ನೈಟು 11:30 12 ಗಂಟೆ ಆಯಿತು ಮಲಗೋದು. ಸೊ ಅಷ್ಟೊತ್ತು ಪೂಜೆ ಸಾಮಾನೆಲ್ಲ ತೊಳೆಯೋದು ಮತ್ತು ಮನೆಯೆಲ್ಲ ಕ್ಲೀನ್ ಮಾಡೋದಿತ್ತು. ಸೊ ಅಮ್ಮನಿಗೆ ನಾನು ಮತ್ತು ಸಣ್ಣ ಇಬ್ಬರು ಕೂಡ ಹೆಲ್ಪ್ ಮಾಡಿದ್ವಿ. ನೋಡಿ, ಮನೆ ಫುಲ್ಲು ನೀಟಾಗಿ ಇಟ್ಟಿದ್ದೀವಿ. ಫುಲ್ಲು ಮನೇನ ಫುಲ್ಲು ಕ್ಲೀನ್ ಮಾಡಿದ್ದೀವಿ. ನನಗೂ ಜಾಸ್ತಿ ಕೆಲಸ ಇದೆ. ಇವಾಗ ತೋರಣ ಕಟ್ಟಬೇಕು ಬಾಗಿಲಿಗೆ. ಗೈಸ್, ನೀವೇ ತೋರಣ ನೋಡ್ತಾ ಇರ್ಬೋದು, ತೋರಣ ಕಟ್ಟಬೇಕು. ಹೋದ್ಸಲಿ ಕಟ್ಟಿದ್ವಿ ಹಬ್ಬಕ್ಕೆ, ಈ ಹಬ್ಬಕ್ಕೆ ಕಟ್ತಾ ಇದೀವಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಬನ್ನಿ, ಎಲ್ಲರಿಗೂ ಒನ್ಸ್ ಅಗೇನ್ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನನ್ನ ಕಡೆಯಿಂದ. ಸಣ್ಣ ಅವಾಗ್ಲೇ ಹೇಳಿದ್ರು, ನಾನು ಹೇಳಿಲ್ಲ. ಮಾಡಿ ಸಣ್ಣ ಮತ್ತೆ ಸೀರೆ ಉಡ್ಕೊಂಡು ಯಾವ ಥರ ರೆಡಿ ಆಗ್ತಾರೆ, ಅಮ್ಮ ಸೀರೆ ಉಡ್ಕೊಂಡು ಯಾವ ಥರ ರೆಡಿ ಆಗ್ತಾರೆ ಅನ್ನೋದನ್ನ ಈ ವ್ಲಾಗಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಗಾಯ್ಸ್, ನೆನ್ನೆ ಹೋಗ್ಬಿಟ್ಟು ಮಾರ್ಕೆಟಲ್ಲಿ ಹೂವು ತಗೊಂಡ್ ಬಂದಿದ್ವಿ. ಸೊ ನಮ್ಮಮ್ಮ ಹೂವು ಕಟ್ತಾ ಇದ್ದಾರೆ. ಇನ್ನೇನು ಪೂಜೆ ಮಾಡ್ಬೇಕಷ್ಟೇ ರೆಡಿಯಾಗಿ ಅಲ್ವಮ್ಮ? ಎಲ್ಲ ರೆಡಿ ಆಯ್ತಾ?
ಗೈಸ್, ಎಲ್ಲ ರೆಡಿ ಆಯ್ತು.
ಇದೊಂಚೂರು ಬಾ ಚಿನ್ನ.
ಫುಲ್ಲು ಸುಸ್ತಾಗಿ ಹೋಗ್ಬಿಟ್ಟಿದ್ದಾರೆ. ನಮ್ಮ ಸಣ್ಣ ನೋಡ್ರಿ ಏನ್ ಮಾಡ್ತಾ ಇದ್ದಾರೆ. ಒಬ್ಬಟ್ಟಿಗೆಲ್ಲ ರೆಡಿ ಮಾಡ್ತಿದ್ದಾರೆ ಗೈಸ್. ಫಸ್ಟ್ ಟೈಮ್ ಅಂತ ಮಾಡ್ತಾ ಇರೋದು. ಸಣ್ಣಗೆ ಫೇವ್ರೇಟ್ ಅಂತೆ ಒಬ್ಬಟ್ಟು. ಈ ಸೈಡ್ ತಿಂದಿದ್ದೀರಾ ಒಬ್ಬಟ್ಟು ನೀವು?
ಅದೇ ಲಾಸ್ಟ್ ಟೈಮ್ ಹಬ್ಬಕ್ಕೆ ಮಮ್ಮಿ ಮಾಡಿದ್ವಿ.
ಹಾ ಗೈಸ್, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋದ್ಸಲಿ ಇದ್ರು ಸಣ್ಣ. ಫಸ್ಟ್ ಹಬ್ಬ ನಮ್ಮ ಮನೇದು ಅನ್ಸುತ್ತೆ.
ಯುಗಾದಿ ಹಬ್ಬಕ್ಕೆ ಮಾಡಿದ್ ಕಣ.
ಯುಗಾದಿಗೆ ಹಬ್ಬ.
ಹೌದಾ?
ಯುಗಾದಿಗೆ ಹಬ್ಬ ಅಲ್ಲ, ಯುಗಾದಿ ಹಬ್ಬಕ್ಕೆ.
ವರಮಹಾಲಕ್ಷ್ಮಿ ಇದ್ರೆ ನಾಯ ಒಬ್ಬಟ್ಟು ಮಾಡಿರ್ಲಿಲ್ಲ.
ವರಮಹಾಲಕ್ಷ್ಮಿ ಹಬ್ಬಕ್ಕೂ ಇದ್ರಮ್ಮ?
ಒಬ್ಬಟ್ಟು ಅವತ್ತು ಮಾಡಿರ್ಲಿಲ್ಲ.
ಒಬ್ಬಟ್ಟು ಮಾಡಿರ್ಲಿಲ್ಲ, ಬಟ್ ಹೋದ್ಸಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಇದ್ರಿ ತಾನೆ?
ಹ್ಞೂ, ಅದಕ್ಕಿದ್ದೆ. ಈಗ
ಫಸ್ಟ್ ಟೈಮ್ ನಮ್ಮ ಮನೆ ಹಬ್ಬಕ್ಕೆ ಬಂದಿತ್ತಂದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೇನೆ ಬಂದಿದ್ದು ಗೈಸ್.
ಹೌದು
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದಿದ್ದು ಗೈಸ್ ಅನ್ನು ನಮ್ಮ ಮನೆಗೆ.
ಅಲ್ವಾ? ಹಾ, ನೋಡಿ ಹೆಂಗ್ ಮಾಡ್ತಿದ್ದೀನಿ ಅಂತ.
ನಮ್ಮನೆ ಹಬ್ಬ ಅಟೆಂಡ್ ಮಾಡಿದಂದ್ರೆ ಫಸ್ಟು ವರಮಹಾಲಕ್ಷ್ಮಿ ಹಬ್ಬ. ನೋಡಿ ಇವಾಗ ಒಬ್ಬಟ್ಟೆಲ್ಲ ಮಾಡ್ತಾ ಇದ್ದಾರೆ.
ಆಮೇಲೆ ನಿಮ್ಗೆ ಒಬ್ಬಟ್ಟು ಮಾಡೋದು ತಿಳಿಬೇಕಾದ್ರೆ ನನ್ನ ಹತ್ರ DM ಮಾಡಿ.
<laughs> ನೀವೇ ಇವಾಗ ಕಲ್ತಿದ್ದೀರಾ
ಕಲ್ತೇ ಇಲ್ಲ, ಇನ್ನ ಮಾಡ್ತಾನೆ ಇದ್ದೀನಿ.
ಗೈಸ್? ನೋಡಿ ಗೈಸ್, ಮಾಡ್ತಾ ಇದ್ದಾರೆ. ಬೆಲ್ಲ ಇಲ್ಲಿ ಇಟ್ಕೊಂಡಿದ್ದಾರೆ ಹೂರ್ಣಕ್ಕೆ, ಮತ್ತೆ ಬೇಳೆನ ಇದು ಮಾಡ್ಕೋತಾ ಇದ್ದಾರೆ.
ಎಲ್ಲ ಪಾಕ ಬರ್ಬೇಕು.
ಏನಕ್ಕೆ ಇಷ್ಟ ಇಷ್ಟು ಮಾಡ್ತಿದೀವಿ ಅಂತ ಅಂದ್ರೆ ಜಾಸ್ತಿ ತಿನ್ನೋರು ಯಾರು ಇಲ್ಲ ಗೈಸ್ ನಮ್ಮನೇಲಿ. ನಮ್ಮ ಮಾಲಿನಿ ಅಕ್ಕ, ಸಣ್ಣ ಎಲ್ಲ, ನಮ್ಮಮ್ಮ, ನಾನು, ಇಷ್ಟೇ ಜನ ಅಲ್ವಾ ತಿನ್ನೋದು.
ಹಾ,
ಸೊ ಅದಕ್ಕೋಸ್ಕರ ಸ್ವಲ್ಪ ಮಾಡಿದೀವಿ ಎಲ್ಲ, ಸ್ವಲ್ಪ ಸ್ವಲ್ಪ. ಇವಾಗ ರೆಡಿ ಆಗ್ಬೇಕು ಗೈಸ್. ಇವರಿಬ್ಬರು ರೆಡಿ ಆದಾಗ ಹೇಗಿರ್ತಾರೆ ಅಂತ ತೋರಿಸ್ತೀನಿ. ಮತ್ತೆ ನಾನು ನೋಡಿ ಇದು ಏನದು ಮಾವಿನಕಾಯಿ ಎಲೆನ ಹಾಕಿದ್ದೀನಿ, ಮತ್ತೆ ತೋರಣ ಕಟ್ಟಿದ್ದೀನಿ. ಯಾವ ಥರ ಐತೆ ಅಂತ ತೋರಿಸ್ತೀನಿ ಬನ್ನಿ. ಈಗ ಜಸ್ಟ್ ಕಟ್ಟಿದ್ದು ನೋಡಿ, ತೋರಣ ಕಟ್ಟಿದೆ. ಚೆನ್ನಾಗಿ ಕಾಣುತ್ತೆ ಗೈಸ್. ಬಾಗಿಲಿಗೆ ಒಂಥರ ಅಲಂಕಾರ ಅಲಂಕಾರ ಮಾಡಿರೋ ಥರ ಕಾಣಿಸುತ್ತೆ ಅಲ್ವಾ ಮಮ್ಮಿ? ತೋರಣ ಕಟ್ಟಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ನೋಡಿ ಗೈಸ್, ಹೂವುಗಳೆಲ್ಲ ಕಟ್ತಾ ಇದ್ದಾರೆ. ಮಾರ್ಕೆಟಲ್ಲಿ ತಂದಿದ್ದು ಗೈಸ್. ಅದು ಮಳೆಯಲ್ಲಿ ಹೋಗಿದ್ವಿ, ಫುಲ್ಲು ರಶ್ ಇತ್ತು. ಹಬ್ಬದ ದಿನ ಅಂತೂ ತುಂಬ ಮಾರ್ಕೆಟಲ್ಲಿ ಕಾಲಿಡಕ್ಕೆ ಜಾಗ ಇರಲಿಲ್ಲ.
ಚಿನ್ನು ಬಾಬಾನು ಬಂದಿದ್ರಂತೆ ನಿನ್ನೆ ಬೆಳಿಗ್ಗೆ.
ಬಾವಾ ಈ ಸೈಡ್ ಮಾರ್ಕೆಟಿಗೆ ಬಂದಿರಲ್ಲ ಅಮ್ಮ, ಇನ್ನೊಂದು ಆ ಕಡೆ ಫ್ಲವರ್ ಮಾರ್ಕೆಟ್ ಐತಲ್ಲ, ಡೆಕೋರೇಷನ್ ಮಾಡೋದು ಫ್ಲವರ್ಗಳು ತಗೋತಾರೆ ಗೊತ್ತಾ, ಅಲ್ಲಿ SP road ಹತ್ರ ಹೋಗಿದ್ದಾರೆ ಗೈಸ್. ನಾನು ಆಲ್ರೆಡಿ ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ವರಮಹಾಲಕ್ಷ್ಮಿ ದಿನ ಇಬ್ರು ನಮ್ಮ ಮನೇಲಿ ಯಾವ ಥರ ರೆಡಿ ಆಗ್ತಾರೆ ಅಂತ ತೋರಿಸ್ತೀನಿ, ವೆಯ್ಟ್ ಮಾಡಿ ಗೈಸ್. ಒಬ್ಬಟ್ಟು ಮಾಡ್ಬೇಕಂದ್ರೆ ಫಸ್ಟು ಕಾಯಿ ಥರ ಬಾಣ್ಲಿಗೆ ಹಾಕೋಬೇಕು, ಫ್ರೈ ಮಾಡ್ಕೋಬೇಕಮ್ಮ.
ಕಾಯಿ
ನೋಡಿ
ಬೆಲ್ಲ, ಕಾಳು
ಇದು.
ಒಬ್ಬಟ್ಟು ಮಾಡುವ ವಿಧಾನ
ಎಲ್ಲ ಅರೆದು ಪುಡಿ ಮಾಡ್ಕೊಂಡು ಅದಕ್ಕೆ ಹಾಕು ಸರ್. ಈಗ ಅಲ್ಲಿ ಉರಿತಿಯಲ್ಲ,
ಹಾ ಹಾ, ಹುರ್ದು ಪುಡಿ ಮಾಡಿ ಹಾಕಿ ಆಮೇಲೆ ರೆಡಿ ಆಗ್ತೀನಿ.
ರುಬ್ಬೇಕು ಆಮೇಲೆ ಅದನ್ನ.
ರುಬ್ಬಿದ ನಂತರನೇ ರುಬ್ಬಿ ಇಟ್ಟು ರೆಡಿ ಆಗ್ತೀನಿ. ಇಲ್ಲ ಅಂದ್ರೆ ಲೇಟ್ ಆಗುತ್ತೆ ನಂಗೆ ರೆಡಿ ಆಗೋಕೆ.
ನೀರು ಹಾಕಂಗಿಲ್ಲ.
ಫಸ್ಟ್ ಆಫ್ ಆಲ್ ತುಂಬ ಹೊತ್ತು ಬೇಕು.
ಗೈಸ್. ಸಣ್ಣ ಆಲ್ರೆಡಿ ಸ್ನಾನ ಮಾಡಿದ್ದಾರೆ, ನಮ್ಮಮ್ಮನೂ ಸ್ನಾನ ಮಾಡಿದ್ದಾರೆ. ಪಾಪ ರೆಡಿ ಆಗ್ಬೇಕಷ್ಟೇ.
ಎಷ್ಟು ಸರಿ ಹೇಳ್ತೀರಾ?
ಸ್ನಾನ ಮಾಡಿದ್ದಾರೆ, ಸ್ನಾನ ಮಾಡದೆ ಪೂಜೆ ಮಾಡಕ್ ರೆಡಿ ಮಾಡ್ತಾರೆ.
ಅದೆಲ್ಲ ಹೇಳ್ಬೇಕಮ್ಮ. ನೋಡಕ್ ನೀವಿಬ್ರು ಸ್ನಾನ ಮಾಡಿಲ್ದಿರೋ ತರನೇ ಇದ್ದೀರಾ.
ಅಂದ್ರೆ ಬೇಗ ಇದ್ದಿದೀವಿ.
ಸೀರೆ ಉಡ್ಕೊಂಡಿಲ್ಲ ಅಂದ್ರೆ ಏನೋ ಒಂಥರ, ಅಟ್ಲೀಸ್ಟ್ ಸಿಂಪಲ್ ಆಗಾದ್ರೂ ಉಡ್ಕೊಬೇಕಾಯ್ತು.
ಹಾ,
ಸೀರೆ ಉಟ್ಕೊಂಡ್ರೆ ಕೆಲಸ ಮಾಡೋಕ್ಕಾಗಲ್ವಾ ಗೈಸ್? ನೋಡಿ ಗೈಸ್, ಫಸ್ಟ್ ಕಾಯಿ ಹಾಕೊಂಡು ಆಮೇಲೆ ಬೇಳೆ ಹಾಕೊಂಡು ಆಮೇಲೆ ಬೆಲ್ಲ ಹಾಕೊಂಡಿದ್ದಾರೆ. ಸ್ವಲ್ಪ ಜಜ್ಜಿರೋ ಅಂತ ಬೆಲ್ಲನ ಬಾಣ್ಲಿಗೆ ಹಾಕೊಂಡು ಫ್ರೈ ಮಾಡ್ತಾ ಇದ್ದಾರೆ. ಇದು ಹೂರ್ಣಕ್ಕೆ ಅಲ್ವಾ ಅಮ್ಮ?
ಹಾ,
ಹೂರ್ಣ ಹೂರ್ಣ ಮಾಡಕ್ಕಲ್ವಾ ಅಮ್ಮ? ಸಣ್ಣಗದ್ರ ಹೆಸರೇ ಗೊತ್ತಿಲ್ಲ. ಹಾ ಅಂತ ಇದ್ರು ಗೈಸ್. ಗೊತ್ತಿಲ್ದಾರ ಡಿಶ್ ಎಲ್ಲ ಮಾಡ್ತಾರೆ ನೋಡಿ ಗೈಸ್.
ಹಂಗೆ ಅಲ್ವಾ ಸ್ಪೆಷಲ್ ಅದು. ಆ ಬಿಸಿ ಬಿಸಿ ಜಾಸ್ತಿ.
ಅಲ್ಲಮ್ಮ, ಅಲ್ಲಿ ಕೈ ಹಂಗೆ ಹಿಡ್ಕೊಂಡಿದ್ರೆ ಸುಡಲ್ವಾ ನಮ್ಮ? ಯಾವ್ದಾದ್ರು ಬಟ್ಟೆ ಹಿಡ್ಕೊಬೇಕಲ್ಲ.
ಇಲ್ಲ, ಇಲ್ಲಿ ಸುಡ್ತಿಲ್ಲ, ಇದು ಮುಟ್ಬಿಟ್ಟೆ ಕೆಳಗೆ, ಅದು ಸ್ವಲ್ಪ.
ಹೌದಾ?
ಇನ್ನ ಇದನ್ನು ಗ್ರೈಂಡ್ ಮಾಡಬೇಕು.
ಮೈದಾದಲ್ಲಿ ಇಲ್ಲಿ ಎತ್ತಿಟ್ಟಿದ್ದೀರಲ್ಲ, ಏನಿದು ಮೈದಾದಲ್ಲಿ ಮಾಡಿರೋದು?
ಅದು ಹಿಂಗೆ ಹಾಕಿ ಮಾಡ್ತಾರೆ.
ಏನೇನ್ ಹಾಕಿದ್ರಿ ಅದಕ್ಕೆ ಹೇಳಿ?
ಮೈದಾ, ಅರಿಶಿನ, ಮತ್ತೆ ಇದು ಉಪ್ಪು, ಆಮೇಲೆ ಎಣ್ಣೆ ಅಷ್ಟೇ.
ಹಾ, ಹೌದಾ? ಏ ನೀರ್ ಹಾಕಂಗಿಲ್ಲ,
ನೀರು ಹಾಕಿದ್ವಿ ಅದೇ ಮಿಕ್ಸ್ ಮಾಡ್ಬೇಕಾದ್ರೆ.
ಸ್ವಲ್ಪ ಅದಕ್ಕೆ ಮಿಕ್ಸ್ ಆಗೋ ತರ ಸ್ವಲ್ಪ ತೆಳುಗೆ ಒತ್ಕೊಬೇಕಲ್ಲ ಗೈಸ್.
ಹಾ,
ತೆಳುಗೆ ಅದನ್ನ ಈ ಹಿಟ್ಟನ್ನ ಒತ್ತಬೇಕು. ಸೊ ಉಂಡೆ ಕಡ್ಡಿ ಸ್ವಲ್ಪ ಹೊತ್ತು ಇಟ್ಟಿದ್ದಾರೆ, ಅದನ್ನ ಸ್ವಲ್ಪ ಹೊತ್ತು ಆ ಥರ ಮುಚ್ಚಿಡಬೇಕು. ಅದು ನೆಕ್ಸ್ಟು ಫುಲ್ಲು ಗ್ರೈಂಡ್ ಮಾಡಬೇಕು ಹೂರ್ಣಕ್ಕೆ.
ಇದನ್ನು ಗ್ರೈಂಡ್ ಆಗಿ
ಇದನ್ನ ಹಾಕಿ ಹೂರ್ಣ ಇದನ್ನ ರುಬ್ಬೇಕು ಆಮೇಲೆ ಅನ್ಸುತ್ತೆ.
ಹೂರಣ. ಹೂರ್ಣ ಅಂದ್ರೆ
ಹೂರ್ಣ ಅಂದ್ರೆ ಅದೇ ಇದು ಒಬ್ಬಟ್ಟು ಒಳಗಡೆ ಇರುತ್ತೆ ಗೊತ್ತಾ, ಸ್ವೀಟು, ಅದೇ ಸ್ವೀಟ್ದು ಅದನ್ನ ಹೂರ್ಣ ಅಂತೀವಿ ನಮ್ ಕಡೆ.
ಹಾ ಹಾ, ಸ್ವೀಟ್ ಇದು.
ನಿಮ್ ಕಡೆ ಏನಂತೀರಾ ಒಬ್ಬಟ್ಟು ಒಳಗಡೆ ಇರೋದನ್ನ?
ನಮ್ ಕಡೆಗೆ ಒಬ್ಬಟ್ಟೆ ಮಾಡಲ್ಲ
ಒಬ್ಬಟ್ಟೆ ಮಾಡಲ್ವಾ? ಕಾಯಿ ಒಬ್ಬಟ್ಟು ಸಹ ಮಾಡಲ್ವಾ?
ನಾವು. ಕಾಯಿ ಒಬ್ಬಟ್ಟು ಅಂದ್ರೆ ನಾವು ಹೋಳಿಗೆ ಅಂತೀವಿ, ಅದೇನಾ ಇದು?
ಹೋಳಿಗೆನೆ ನಮ್ ಕಡೆನು.
ಕಾಯಿ ಹೋಳಿಗೆ,
ಹೋಳಿಗೆ ಊಟನೇ ಮಾಡೋದು ಇವಾಗ ಹಬ್ಬಕ್ಕೆ.
ಕಾಯಿ ಹೋಳಿಗೆ ಅಂತ ಅಂತೀವಿ, ನಾನು ನಾರ್ಮಲ್ ಹೋಳಿಗೆನೆ ಅಂತೀವಿ. ಒಬ್ಬಟ್ಟು ಅಂತ ನಂಗೆ ಬ್ಯಾಂಗ್ಳೂರ್ ಬಂದ್ಮೇಲೆ ನಂತರ ಹೆಸರು ಗೊತ್ತಾಗಿದ್ದು.
ಹೌದಾ?
ಕಸ ತಗೊಂಡೋಗ, ಅಲ್ಲೇ ಬಾಗಿಲು ಇರ್ತೀನಿ.
ನೋಡಿ ಗೈಸ್, ನಮ್ಮಮ್ಮ ಜಾಸ್ತಿ ಕೆಲಸ ಹೇಳ್ತಾ ಇರ್ತಾರೆ ಗೈಸ್. ತುಂಬಾ ಕೆಲಸ ಹೇಳಿ ನಾನಂತೂ ಫುಲ್ಲು ಟಯರ್ಡ್ ಆಗಿ ಹೋಗಿದ್ದೀನಿ. ನಮ್ಮಮ್ಮ ನನ್ನ ಕೈಲೇ ಎಲ್ಲ ಮಾಡಿಸಿದ್ದು. ನಮ್ಮಮ್ಮ ಸುಮ್ಮನೆ ಹಿಂಗೆ ಓಡಾಡ್ತಾ ಇರ್ತಾರೆ ಅಷ್ಟೇ. ದೇವ್ರ ಮನೆ ಸಾಮಾನೆಲ್ಲ ಫುಲ್ಲು ತೊಳೆದು ನೈಟು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಎಲ್ಲ ಅಲಂಕಾರನ ಮಾಡಿರೋದು ನಮ್ಮಮ್ಮನೇ. ನೋಡಿ ಹತ್ರದಿಂದ ಹೇಗೆ ಮಾಡಿದ್ದಾರೆ ಅಂತ. ಚೆನ್ನಾಗಿ ಕೂರ್ಸಿದಾರಲ್ವಾ ಗೈಸ್?
ಬನ್ನಿ, ನಿಮ್ಮನ್ನ ತೋರಿಸ್ತೀನಿ.
ಸಿಂಪಲ್ ಆಗಿ ಕೂರ್ಸಿದ್ದಾರೆ. ನನ್ನ ನೋಡಿದ್ರಮ್ಮ, ನಾನು ಅವಾಗಲೇ ಡೈರೆಕ್ಟ್ ಆಗಿ ಮಾತಾಡ್.
ನಾನು ಸ್ವಲ್ಪ ಹೇಳ್ತೀನಿ ಬನ್ನಿ.
ಏನ್ ಹೇಳ್ತೀರಾ ಗೈಸ್? ನಾನು ಎದ್ದಿದ್ದು ಎಷ್ಟು ಗಂಟೆಗೆ ಹೇಳಿ
ನೋಡಿ ಗಾಯ್ಸ್, ಇವರು 6 o'clock ಎದ್ರು. ಅಂದರೆ ನಿನ್ನೆ ಮತ್ತು ಇವತ್ತು 2 days ರಜಾ ಇತ್ತು ನಮಗೆ, ನನಗೆ ಮತ್ತು ಮುನ್ನುಗೆ. ಸೊ ನಾವು ಏನು ಮಾಡಿದ್ವು ಅಂದರೆ ನಿನ್ನೆ ಆಫ್ಟರ್ನೂನಿಂದ ಮನೆ ಎಲ್ಲ ಕ್ಲೀನ್ ಮಾಡಿ, ಮುನ್ನು ಎಲ್ಲ ಕ್ಲೀನ್ ಮಾಡಿದ್ರು ಗೈಸ್, ಮನೆ ಮೇಲೆ ಅದು ಇದು ಎಲ್ಲ ಕ್ಲೀನಾಗಿ ಗುಡ್ಸಿ.
ಗೈಸ್? ಧೂಳು ಹೊಡೆದು ಮನೆ ಗುಡಿಸಿ ಮಾಮೂಲಿ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಟ್ಟೆ, ಮೇಲ್ಮೇಲೆಲ್ಲ ಕ್ಲೀನ್ ಮಾಡಿದೆ ಗೈಸ್. ಇದು ಬಟ್ಟೆ ನಾನು ತಗೊಂಡಿರೋದು ಹಬ್ಬಕ್ಕೆ ಅಂತ ತಗೊಂಡಿದ್ದು ಬಟ್ಟೆಗಳು. ಸೊ ನೆಕ್ಸ್ಟು ನೋಡಿ, ಈ ರೂಮ್ನೆಲ್ಲ ಫುಲ್ಲು ಸಣ್ಣ ಕ್ಲೀನ್ ಮಾಡ್ಕೊಂಡ್ರು.
ನಾನು ಕ್ಲೀನ್ ಮಾಡ್ತಿರೋದಕ್ಕೆ ಪ್ರತಿಯೊಂದಕ್ಕೂ ಕೂಡ ಹೆಲ್ಪ್ ಮಾಡಿದ್ರು. ಸಣ್ಣ ಉಟ್ಕೊಳ್ಳೋ ಸೀರೆ ಇಲ್ಲೇ ಇದೆ ನೋಡಿ, ಇದನ್ನ ಇವಾಗ ಉಟ್ಕೊಂಡು ಬರ್ತಾರೆ. ಬನ್ನಿ ನೋಡೋಣ ಯಾವ ಥರ ಇರ್ತಾರೆ ಅಂತ. ನನ್ನ ಡ್ರೆಸ್ ಇದು ಆ್ಯಕ್ಚುಲಿ ನಾನು ತಗೊಂಡಿದ್ದಷ್ಟೇ, ಇದನ್ನು ಹಾಕೊಳ್ಳಲ್ಲ. ಇವಾಗ ಹಾಕೊಂಡಿದ್ದೀನಲ್ಲ ಇದೇ ಡ್ರೆಸ್ ಹಾಕೊಂಡಿರ್ತೀನಿ. ಗೈಸ್, ಇದು ಆಲ್ಮೋಸ್ಟ್ ಹುಡುಗಿರ ಹಬ್ಬ ಅಲ್ವಾ ಗೈಸ್, ಅದಕ್ಕೋಸ್ಕರ ನಾನೇನು ಅಷ್ಟೊಂದು ಗ್ರ್ಯಾಂಡಾಗಿ ರೆಡಿ ಆಗಿಲ್ಲ. ಮತ್ತು ಪಂಚೆ ಉಟ್ಕೊಳ್ಳಿ ಅಂತ ಹೇಳಿದ್ರು, ನಾನು ಉಟ್ಕೊಂಡಿಲ್ಲ, ನಾರ್ಮಲಾಗಿ ರೆಡಿಯಾಗಿ ನಿಂತಿದ್ದೀನಿ. ಅವ್ರು ಇವಾಗ ಸೀರೆ ಉಡ್ಕೊಂಡು ಮನೆನ ಪೂಜೆ ಮಾಡ್ತಾರೆ. ಹೆಣ್ಮಕ್ಳು ಪೂಜೆ ಮಾಡಿದ್ರೆ ಮನೆಗೆ ಲಕ್ಷ್ಮಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಅಮ್ಮ ಪೂಜೆ ಮಾಡ್ತಾರೆ. ಬನ್ನಿ ನೋಡೋಣ ಯಾವ ಥರ ಇರುತ್ತೆ ಅಂತ. ಬನ್ನಿ, ಅವರು ಫಸ್ಟ್ ರೆಡಿಯಾಗಿ ಬರಲಿ ಈಗ. ಗಾಯ್ಸ್, ಒಂದೇ ಒಂದು ತಗೊಂಡ್ ಬರೋದು ಮಿಸ್ ಆಗೋಗಿತ್ತು. ಸೊ ಅದಕ್ಕೋಸ್ಕರ ಓಡೋಗಿ ತಗೊಂಡ್ ಬಾ ಅಂತ ಅಂದರು. ಮನೇಲಿ ಇದೊಂದು ಪ್ರಾಬ್ಲಮ್ ಗೈಸ್, ಯಾವುದಾದ್ರು ಒಂದು ಹಬ್ಬ ಬಂದರೆ ನಾನೇ ಎಲ್ಲ ಕಡೆ ಹೋಗ್ಬೇಕು. ಬಟ್ ಆದರೂ ಹೋಗ್ತೀನಿ, ಆ ಥರ ಎಲ್ಲ ಏನಿಲ್ಲ. ಒಂದೇ ಒಂದು ಐಟಮ್ ಅಂದರೆ ಇದೆ, ಜೇನುತುಪ್ಪ ಮಿಸ್ ಮಾಡಿದ್ದೆ, ಜಸ್ಟ್ ಇವಾಗ ತೊಗೊಂಡು ಬಂದೆ. ಬನ್ನಿ, ರೆಡಿ ಆಗಿರ್ತಾರೆ ಇವಾಗ ಅನ್ಕೊಂತೀನಿ. ಮಮ್ಮಿ ತಗೊಳಮ್ಮ ಜೇನುತುಪ್ಪ.
ಏನು ತರ್ಲಿಲ್ವಾ?
ಗೈಸ್, ನಮ್ಮಮ್ಮ ನೋಡಿ ಯಾವ ಥರ ರೆಡಿ ಆಗಿದೆ. ತಿರ್ಗು ಅಮ್ಮ, ಹಾಲು ತಂದಿದ್ದೀನಮ್ಮ, ತಿರ್ಗು ಪೂರ್ತಿ ತಿರ್ಗಮ್ಮ, ನೀನ್ ಕಾಣಿಸ್ಬೇಕಲ್ವಾ. ಗೈಸ್ ನೋಡಿ ಗೈಸ್ ಹೆಂಗ್ ರೆಡಿ ಆಗಿದ್ದಾರೆ ಸೀರೆ. ಸಣ್ಣ ಇನ್ನೂ ರೆಡಿ ಆಗಿಲ್ವಾ ಗೈಸ್? ಸಣ್ಣ ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗ್ತಿದ್ದಾರೆ.
ಚೆನ್ನಾಗೈತೆ ಅನ್ಸುತ್ತೆ, ತೆಗೀತಾ ಆಯ್ತಲ್ಲ.
ಜೇನುತುಪ್ಪ ತೆಕ್ಕೊಡ್ಬೇಕು ಗೈಸ್. ಇವಾಗ ಒಂದು ಬ್ಯಾಲೆನ್ಸ್ ಇರೋದು ಏನಂತ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇವಾಗ ಪೂಜೆ ಮಾಡ್ಬೇಕಷ್ಟೇ. ನಮ್ಮಮ್ಮ ಅದೊಂದೇ ಬ್ಯಾಲೆನ್ಸ್ ಇರೋದು, ಎಲ್ಲ ರೆಡಿಯಾಗಿದೆ. ಸಿಂಪಲ್ ಆಗಿ ಡೆಕೋರೇಟ್ ಮಾಡಿದ್ದಾರೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ಸಣ್ಣ ಬಂದರು ಫೈನಲಿ. ನೋಡಿ ಹೇಗೆ ಕಾಣ್ತಾ ಇದ್ದಾರೆ ಆ ಸೀರೆಯಲ್ಲಿ. ಹಿಂದೆ ತಿರುಗಮ್ಮ ಗೈಸ್, ನೋಡಿ ಗೈಸ್ ಯಾವ ತರ ಇದೆ ಸೀರೆ. ಹೂವ ಏನ್ ಹಿಂಗ್ ಕಟ್ಕೊಂಡಿದ್ದೀರಾ, ಈ ತರ ಉದ್ದಕ್ ಬಿಡ್ಕೊಂಡಿದ್ದೀರಾ?
ನಂಗೆ ಇಷ್ಟ ಈ ಥರ.
ಹೌದಾ, ಚೆನ್ನಾಗಿದೆ. ಹಾ ಸೂಪರ್. ಮಮ್ಮಿ ಗಂಟೆ ಇಲ್ಲಮ್ಮ, ಕೊಡು ನಾನು ಹೊಡಿತೀನಿ. ಗೈಸ್ ಸಣ್ಣ ಪೂಜೆ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ನಾನು ಪೂಜೆ ಮಾಡ್ಬೇಕು.
ಆಮೇಲೆ ನೋಡಿದ್ರೆ ಹಾಂ ಸುಮ್ಮನಿಲ್ಲಪ್ಪ.
ತೋರ್ಸಮ್ಮ, ಕುಂಕುಮ ಇಟ್ಕೊಂಡ ನನಗೆ ಇಟ್ಟೈತಲ್ಲ.
ಇಟ್ಲಾ?
ನೋಡಿ ಗೈಸ್, ಇವಾಗ ಮುನ್ನು ಪೂಜೆ ಮಾಡ್ತಿದ್ದಾರೆ.
ಇಲ್ಲ.
ನಾನು ಅಡ್ಡ ಬೀಳ್ತೇನೆ.
ಗಾಯ್ಸ್, ಈ ಸಿಂಪಲ್ ಆಗಿರೋ ನಮ್ಮನೆಯ ಮಹಾಲಕ್ಷ್ಮಿ ಅಂದರೆ ವರಮಹಾಲಕ್ಷ್ಮಿ ಡೆಕೋರೇಷನ್ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನಮ್ಮಮ್ಮ ಅಂತೂ ತುಂಬಾನೇ ಖುಷಿ ಪಡ್ತಾರೆ, ನಿಮ್ಮ ಕಮೆಂಟ್ ಪ್ರತಿಯೊಂದೊಂದು ನೋಡ್ತಾರೆ. ಗಾಯ್ಸ್, ನಮ್ಮನೇಲಿ ಬೆಳಗಿರೋ ಅಂತ ಮಂಗಳಾರತಿನ ನೀವು ಕೂಡ ತಗೊಳ್ಳಿ. ಇವಾಗ ನಮ್ಮಮ್ಮ ಕೊಡ್ತಾರೆ ಮಂಗಳಾರತಿ, ನಾನು ತಗೋತೀನಿ.
ಹಾಗೆ ಎಲ್ರಿಗೂ ಒಳ್ಳೇದು ಮಾಡಲಿ.
ಗಾಯ್ಸ್, ಎಲ್ಲರಿಗೂ ಮಹಾಲಕ್ಷ್ಮಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬನ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಗಾಯ್ಸ್, ವರಮಹಾಲಕ್ಷ್ಮಿ ಹಬ್ಬದ ದಿನ ತುಪ್ಪದ ಆರತಿನ ಮಾಡಿದ್ರೆ ತುಂಬಾನೇ ಒಳ್ಳೇದಂತ ಹೇಳಿ ತುಪ್ಪದ ಆರತಿ ಕೂಡ ಮಾಡ್ತಾ ಇದೀವಿ. ಮಾಡಿ ಸಣ್ಣ.
ಹಾಂ, ಮಾಡ್ತೀನಿ.
ಗೈಸ್, ಇವಾಗ ತಾನೇ ಕಾಯಿ ಹೊಡ್ಕೊಂಡು ಬಂದು ಕೊಟ್ಟೆ.
ನೋಡಿ ಗಾಯ್ಸ್, ಇವಾಗ ಮಣ್ಣು ತುಪ್ಪದ ಆರತಿನ ಮಾಡ್ತಿದ್ದಾರೆ ದೇವರಿಗೆ.
ಹ್ಮ್.
ಅಲ್ಲೇ ಇರು.
ಹಾ ಅಮ್ಮ,
ಇವಾಗ ಬಾ, ಕೈ ಕಟ್ತೀನಿ.
ಇದನ್ನ ಕಟ್ಟತ್ತೆ.
ಹಾಂ.
ಇದು ಅಕ್ಕೊಂದು ಕಟ್ಟಿ ಕಟ್ಟತಿದ್ದೀಯ ಬಲಗೈಯ ಬಲಗೈಯ ಎಡಗೈಯ?
ಬಲಗೈ ಬಲಗೈ ಇಲ್ಲ, ನಮ್ಮ ಮೂರು ಜನಕ್ಕೆ ಮಾಡಿದ್ದೀನಿ, ನಮ್ಮ ಮೂರು ಜನಕ್ಕೆ ಹೇಳ್ತೀನಿ.
ಮಮ್ಮಿ, ಎಲ್ರಿಗೂ ಬಲಗೈ ತಾನೆ?
ಇದನ್ನೇನೇ ಕಟ್ಟದಮ್ಮ, ಅದನ್ನ ಹೇಳು, ಗೊತ್ತಿಲ್ಲ ನಿಂಗೆ.
ಇದು ಕಟ್ಟಿಸ್ಕೋಬೇಕು ಅಂತ ಗೊತ್ತು.
ಗಾಯ್ಸ್, ಹಬ್ಬದ ದಿನ ಈ ತರ ಕಟ್ತಾರಂತೆ ಗಾಯ್ಸ್, ಅದಕ್ಕೆ ನಮ್ಮಮ್ಮ ಕಟ್ಟಿದ್ದಾರೆ.
ಅದು ಹೇಳಿದ್ರು ಈ ಸಲ
ಈ ತರ ಕಟ್ಟಿಸ್ಕೊಳಕ್ಕೆ ನಮಗ್ ತುಂಬಾ ಇಷ್ಟ.
ಮುತ್ತೈದೆ ಕೈ ಕಟ್ಟಿಸ್ಕೋಬೇಕು ಅಂತ ಹೇಳಿದ್ರು. ಆಯ್ತು, ನೀನು ಅವರೇ.
ಹೌದಾ?
ಬನ್ನಿ ನಂಗೆ.
ಸಖತ್ತಾಗಿದೆ ಗಾಯ್ಸ್. ಇದನ್ನ ಕಟ್ಟಿಸ್ಕೊಂಡ್ರೆ ಒಳ್ಳೇದು ಅಂತ ಹೇಳಿ ಕಟ್ತಿದ್ದಾರೆ. ನಮ್ಮಮ್ಮ ಸಣ್ಣಗೆ ಕಟ್ಟಿದ್ರು, ಇವಾಗ ಸಣ್ಣ ನಮ್ಮಮ್ಮನ ಕಟ್ಟಬೇಕು, ಕಟ್ತಾ ಇದ್ದಾರೆ. ಗಾಯ್ಸ್, ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬನ ಇವಾಗ ಪೂಜೆ ಮಾಡೋದನ್ನ ನೋಡಿದ್ರಿ. ನೆಕ್ಸ್ಟ್ ಈ ಹಬ್ಬಕ್ಕೆ ಏನ್ ಸ್ಪೆಷಲ್ ಮಾಡಿದ್ದಾರೆ ಅನ್ನೋದನ್ನ ಕೂಡ ತೋರಿಸ್ತೀನಿ. ಬನ್ನಿ, ಇವಾಗ ಅವ್ರು ಮುಗಿಸಿದ ತಕ್ಷಣ ತೋರಿಸ್. ಗಾಯ್ಸ್, ಫೈನಲಿ ಪೂಜೆ ಮಾಡಿದ್ಮೇಲೆ ಇಲ್ಲಿರೋ ಅಕ್ಷತೆನ ನಾವು ಹಾಕೋಣ, ನೀವು ನಮ್ಮ ಜೊತೆ ಹಾಕತ್ತಾರ, ನೀವು ಕೈ ಮುಕ್ಕೊಂಡು ನೀವು ಕೂಡ ಹಾಕಿ ಅಂತ ಹೇಳ್ತೀನಿ, ಓಕೆನಾ? ಗಾಯ್ಸ್, ಹೂರ್ಣನ ರೆಡಿ ಮಾಡ್ಕೊಂಡಿದ್ದಾರೆ. ಇದನ್ನ ಏನ್ ಮಮ್ಮಿ ಮಾಡ್ಬೇಕು ಇವಾಗ? ರುಬ್ಬೇಕಾ? ಗಾಯ್ಸ್, ಹಿಂಗ್ ರೆಡಿ ಮಾಡ್ಕೊಂಡಿರೋದ್ನ ರುಬ್ಬೇಕು. ಗಾಯ್ಸ್, ರುಬ್ಬಕ್ಕೆ ರೆಡಿ ಮಾಡ್ಕೊಂತಾ ಇದ್ದಾರೆ ನೋಡಿ. ಗಾಯ್ಸ್, ಫೈನಲಿ ಒಬ್ಬಟ್ಟು ಪ್ರಿಪೇರ್ ಆಯಿತು ನೋಡಿ.
ಅದಕ್ಕೆ
ಇಲ್ಲಿ ಫೈನಲಿ ಒಬ್ಬಟ್ಟು ಈ ಥರ ಬಂದಿದೆ. ನಮ್ಮ ಮನೆ ಒಬ್ಬಟ್ಟು ಚೆನ್ನಾಗಿ ಬಂದಿದೆ. ನಮ್ಮ ಅಮ್ಮಂಗೆ ಅಭ್ಯಾಸ ಇದೆ ಸ್ವಲ್ಪ, ಅದನ್ನೇ ಸಣ್ಣಗೆ ಹೇಳ್ಕೊಟ್ಟಿದ್ದಾರೆ. ಸಣ್ಣ ಫುಲ್ಲು ಎಲ್ಲ ರುಬ್ಬಿ ಇವಾಗ ಅವರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನೋಡೋಣ ಅವ್ರು ಹೆಂಗಾಗ್ತಾರೆ ಅಂತ. ಇವೆರಡು ನಮ್ಮಮ್ಮ ದೇವರಿಗೆ ಇಡಕ್ಕೆ ಅಂತ ಬೇಗ ಪ್ರಿಪೇರ್ ಮಾಡಿದ್ರು. ಸಣ್ಣ ನಿಧಾನಕ್ಕೆ ಅದ್ರಲ್ಲಿ ಮಾಡ್ತಾ ಇದ್ದಾರೆ.
ಇದು
ಗಾಯ್ಸ್, ಹೂರ್ಣನ ಹಾಕಿ ಒತ್ತಾ ಇದ್ದಾರೆ.
ಇದೊಂಚೂರು ತೆಗಿಬೇಕಾಯ್ತು.
ಪರವಾಗಿಲ್ಲ, ಏನಾಗಿಲ್ಲ ಅಲ್ಲಮ್ಮ?
ಹೌದು.
ನೆಕ್ಸ್ಟ್ ಇಂದ ಸನೋನೆ ಮಾಡಿ ಸನೋನೆ ತಿಂತಾರೆ ಇನ್ಮೇಲೆ ಪ್ರಿಪೇರ್ ಮಾಡಿ.
ನನಗೂ ಬರ್ತಾ ಇರ್ಲಿಲ್ಲ, ನಾನು ನನ್ನ ಮಗನಿಗೋಸ್ಕರ ಕಲ್ತ್ಕೊಂಡಿದ್ದೆ.
ಹೌದಾ?
ಯಾರಮ್ಮ ಹೇಳ್ಕೊಟ್ಟಿದ್ ನಿನಗೆ?
ನಾನೇ ನಿಮ್ಮ ಲಕ್ಷ್ಮಿ ಆಂಟಿ ಮಾಡ್ತಾರಲ್ಲ, ಅವ್ರು ಮಾಡೋದು ನೋಡಿ ಕಲ್ತ್ಕೊಂಡಿದ್ದೆ.
ಹಾ.
ನನಗೂ ಬರ್ತಾ ಇರ್ಲಿಲ್ಲ, ಅವೆಲ್ಲ ಮಾಡ್ತಿದ್ದೆ.
ಗೈಸ್, ನಮ್ಮ ಅಮ್ಮ ಅವ್ರ ತಂಗಿ ಮತ್ತೆ ನಮ್ಮ ಅಮ್ಮನ ಫ್ರೆಂಡ್ಸ್ ಮಾಡ್ತಾರಲ್ಲ, ಅದನ್ನ ನೋಡಿ ನಮ್ಮ ಅಮ್ಮ ಕಲ್ತ್ಕೊಂಡಿದ್ದಂತೆ ಒಬ್ಬಟ್ಟು ಮಾಡೋದನ್ನ ನನಗೋಸ್ಕರ. ನಮ್ಮ ಅಮ್ಮನೂ ಅಷ್ಟೇ ಜಾಸ್ತಿ ಒಬ್ಬಟ್ಟು ಮಾಡ್ತಾ ಇರ್ಲಿಲ್ಲ ಮನೇಲಿ.
ನಂಗೆ
ನಾವು ಆಂಟಿ ಮನೆಗೆ ಹೊಟ್ಟೋಗ್ತಿದ್ದೆ ಚಿನ್ನು.
ಇದ್ರಲ್ಲಿ ಏನ್ ಗೊತ್ತಾ?
ಹೌದಾ?
ಯುಗಾದಿ ಹಬ್ಬ ಬಂದ್ರೆ ಇಲ್ಲಿ ಪೂಜೆ ಮಾಡ್ಬಿಟ್ಟು ಆಂಟಿ ಮನೆಗೆ ಹೊಟ್ಟೋಗ್ತಿದ್ದೆ.
ಹಾ
ಅವಳು ಅಡುಗೆ ಎಲ್ಲ ಮಾಡ್ತಾ ಇದ್ದಿದ್ದು.
ಹಾ.
ನಾವೆಲ್ಲರೂ ಹೋಗಿ ಮನೆಗೆ ಪಾರ್ಸಲು ತೊಗೊಂಬರ್ತಾ ಇದ್ವಿ.
ಹೌದಾ?
ಓ, ನೆನ್ಪಾಯ್ತು ನನಗೆ.
ಹ್ಮ್.
ಏನೋ ಮಾಡ್ತಿದ್ಯ? ಏನೋ ಹೇಳಕ್ ಬಂದಲ್ಲ.
ಮರ್ತೋಯ್ತು.
ಗೈಸ್ ನೋಡಿ ಗೈಸ್, ಈ ತರ ಹೂರ್ಣ ತಗೊಂಡು ಮಿಡಲ್ ಅಲ್ಲಿ ಇಟ್ಟು
ಆ ಒಬ್ಬಟ್ಟೆ ಬೇಕಾದ್ರೆ ತಿಂತೀನಿ.
ಹಿಂಗಿಟ್ಟು
ಕ್ಲೋಸ್ ಮಾಡ್ಬೇಕು.
ಫೋಲ್ಡಿಂಗ್ ಮಾಡ್ಬೇಕು ಹಿಂಗೆ.
ಎಲ್ಲರಿಗೂ ತಗೊಂಡು ಮಾಡಿ.
ಎಷ್ಟೋ ಜನ ಗೊತ್ತಿರಲ್ಲ ಗಾಯ್ಸ್.
ಏ ಮಮ್ಮಿ ಗೊತ್ತಿರಲ್ಲ.
ಆಲ್ಮೋಸ್ಟ್ ನಮ್ ವ್ಲಾಗ್ನೆಲ್ಲ ನೋಡೋದು ಯಂಗ್ಸ್ಟರ್ಸ್, ಚಿಕ್ಕವರು ಮಮ್ಮಿ.
ಅವರಿಗೆ ನಾನು ಹೇಳಿ ಕೊಡ್ತಿದ್ದೀನಿ.
ಗೊತ್ತಿಲ್ಲ,
ಅವರಿಗೆಲ್ಲ ಹೇಳ್ಕೊಡ್ತಾ ಇರೋದು ಸಣ್ಣ.
ಹಿಂಗೆ ಉಲ್ಟಾ ದಬಾಕ್ಬೇಕು.
ಚಿಕ್ಕವರು ಗೊತ್ತಾಗಲ್ಲ.
ಹಾ, ಏ ಇದೆಲ್ಲ ಗೊತ್ತಿರ್ತದ ಅವ್ರಿಗೆ.
ಉಲ್ಟಾ ದಬಾಕಿದ್ರಿಂದ ಅಲ್ಲಲ್ಲ, ಹಿಂಗೆ ಫೋಲ್ಡ್ ಮಾಡಿದಂದ್ರೆ ಉಲ್ಟಾ ಹಾಕಿ
ಫೋಲ್ಡ್ ಮಾಡಿದ್ಮೇಲೆ ಗೈಸ್ ಅದನ್ನ ಈ ತರ ಕೈಯಲ್ಲೇ ತಟ್ಟಬೇಕು.
ಸ್ವಲ್ಪ ಎಣ್ಣೆ ಎಣ್ಣೆ ಹಾಕು. ಅದು ನೋಡಿ, ಇನ್ನೊಂಚೂರು ಅಗಲ
ಇದ್ರ ಮೇಲೆ
ಈ
ಮಾಡ್ಲಿಲ್ಲ.
ಇನ್ನ ಆಗ್ಲ ಆಗ್ಬೇಕಾ?
ಒತ್ತದ್ರಲ್ಲಿ ಬರುತ್ತಲ್ಲ, ಅದ್ರಲ್ಲಿ ಒತ್ತಬಾರ್ದು ಗೈಸ್.
ಹ್ಮ್.
ಈ ತರ ತುಂಬಾ ಸಣ್ಣಕ್ಕೆ ಒತ್ಕೊಬೇಕು ಆದಷ್ಟು, ಅಲ್ವಾಮ?
ಆದಷ್ಟು ಸಣ್ಣ.
ಆಯಿಲ್ ಹಾಕೊಂಡ್ರೆ ಆ ಥರ ಒತ್ಬೋದು, ಅದಕ್ಕೆ ಆಯಿಲ್ ಸ್ವಲ್ಪ ಹಾಕೋಬೇಕು ಗೈಸ್. ಅನ್ನ ಸ್ಟಾರ್ಟಿಂಗ್ ಮಾಡಿದ್ದಲ್ವಾ, ಸ್ವಲ್ಪ ದಪ್ಪ ಇದು ಮಾಡಿದ್ರು, ಅದರಿಂದ ಇವಾಗ ತೆಳುಗೆ ಕ್ಲಿಯರ್ ಆಗಿ ಮಾಡಿದ್ದಾರೆ, ಸಖತ್ತಾಗಿ ಬಂದಿದೆ. ಹಾಕ್ತಿದ್ದಾರೆ ನೋಡಿ, ಫುಲ್ಲು ಸಣ್ಣಗೆ ಈ ತರ ಒತ್ತಿದ್ದಾರೆ ಅಲ್ವಾ ಅಮ್ಮ?
ಈ ಸರಿ ಚಂದ ಮಾಡಿ.
ಇದು ಪರ್ಫೆಕ್ಟ್ ಅಲ್ಲ ಗೈಸ್? ಒಂದ್ಸಲಿ ಮಿಸ್ ಆಯ್ತು ಅಂದ್ರೆ ಸ್ವಲ್ಪ ದಪ್ಪ ಆಯ್ತಷ್ಟೇ, ಇನ್ನೇನು ಪ್ರಾಬ್ಲಮ್ ಆಗಿಲ್ಲ.
ಆದ್ರೂ ಟೇಸ್ಟ್ ಸೇಮ್ ಇರುತ್ತೆ.
ಟೇಸ್ಟ್ ಸೇಮೇ ಇರುತ್ತೆ. ಒತ್ತೋದ್ರಲ್ಲಿ ಹೇಳಿದ್ದು. ಇದು ತೆಳುಗ್ ಮಾಡಿದ್ದಾರೆ, ಚೆನ್ನಾಗಿ ಬರುತ್ತೆ ಇದು.
ಹೌದಾ?
ಗೈಸ್ ಫೈನಲಿ ಸಣ್ಣ ಪರ್ಫೆಕ್ಟ್ ಆಗಿ ಮಾಡಿದ್ದಾರೆ, ಫುಲ್ಲು ತೆಳು ಗೊತ್ತಿದ್ದಾರೆ, ಚೆನ್ನಾಗಿ ಬಂದಿದೆ. Super Sanu, great.
Thank you, thank you.
ಒಂದೇ ದಿನದಲ್ಲಿ ಈ ತರ ಕಲ್ತಿದ್ದೀರಾ, ಗ್ರೇಟ್.
Hello mummy, thank you ಮಾ.
ಗೈಸ್ ಇವತ್ತಿನ ಸ್ಪೆಷಲ್ ಏನೇನಂತ ಅಂದ್ರೆ ನೋಡಿ, ಒಬ್ಬಟ್ಟು ಮಾಡಿದ್ದಾರೆ, ಮತ್ತೆ ಕೋಸಂಬರಿ ಮಾಡಿದ್ದಾರೆ, ಚಟ್ನಿನೂ ಪ್ರಿಪೇರ್ ಆಗಿದೆ. ಇವಾಗ ಮಾಡ್ಬೇಕಾಗಿರೋದು ಮಸಾಲೆ ದೋಸೆ. ಸಣ್ಣ ಸಣ್ಣ ಇದಾಗಿದ ತಕ್ಷಣನೇ ಮಸಾಲೆ ದೋಸೆಗೆ ಪ್ರಿಪ್ರೇಷನ್ ಮಾಡ್ಕೋತಾರೆ.
ತುಪ್ಪ ದೋಸೆ. ಮಸಾಲೆ ದೋಸೆ ಬೇಕಂದ್ರೆ ಮಸಾಲೆ ದೋಸೆ, ತುಪ್ಪ ದೋಸೆ ಬೇಕಂದ್ರೆ ತುಪ್ಪ ದೋಸೆ.
ತುಪ್ಪ ದೋಸೆ ಮಾಡ್ತಾರೆ ಮತ್ತೆ ಮಸಾಲೆ ದೋಸೆ ಮಾಡ್ತಾರೆ. ಎರಡರಲ್ಲಿ ಯಾವ್ದು ಕೇಳ್ತೀವಿ ಅದನ್ನ ಮಾಡ್ಕೊಡ್ತಾರೆ. ಇವತ್ತು ವರಮಹಾಲಕ್ಷ್ಮಿ ಸ್ಪೆಷಲ್ ನಮ್ಮ ಮನೆದು ಇದೆ. ಗೈಸ್ ವರಮಹಾಲಕ್ಷ್ಮಿ ಹಬ್ಬದ ಸ್ಪೆಷಲ್ ನೀವೇ ನೋಡಿದ್ರಿ ಅಲ್ವಾ? ಎಲ್ಲರಿಗೂ ಒನ್ಸ್ ಅಗೇನ್ ಇಬ್ರು ಕಡೆಯಿಂದ
ಹ್ಯಾಪಿ ವರಮಹಾಲಕ್ಷ್ಮಿ.
ಹ್ಯಾಪಿ ವರಮಹಾಲಕ್ಷ್ಮಿ, ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ತಿಳಿಸ್ತಾ ನೋಡಿ, ಇವತ್ತಿನ ದಿನದಲ್ಲಿ ಹುಡುಗಿರಂತೂ ಫುಲ್ ಬ್ಯುಸಿ ಆಗೋಗಿರ್ತಾರೆ. ಸಂಜೆ ಆದ್ರಂತೂ ಅರ್ಶನ ಕುಂಕುಮಕ್ಕೆ ಅಲ್ಲಿ ಇಲ್ಲಿ ಹೋಗ್ ಬರ್ಬೇಕು. ಸಣ್ಣಗಿಲ್ಲ ಎಷ್ಟೊಂದ್ ಜನ ಫ್ಯಾನ್ಸ್ ಇದ್ದಾರೆ, ಪಕ್ಕ ಬಂದು ಕರೀತಾರೆ ಸಣ್ಣನ, ಅರ್ಶನ ಕುಂಕುಮಕ್ ಬನ್ನಿ ಅಂತ. ಅಂದ್ರೆ ಆಲ್ಮೋಸ್ಟ್ ಎಲ್ಲ ಹುಡುಗಿರನ್ನ ಕರೀತಾರಲ್ವಾ. ಇವತ್ತಂತೂ
ಆದ್ರೆ ಮ್ಯಾರೇಜ್ ಆದ ಅಲ್ವಾ ಅರ್ಶಿನ ಕುಂಕುಮಕ್ಕೆ?
ಹೌದು, ಅರ್ಶಿನ ಇಲ್ಲ ಇಲ್ಲ, ಅಮ್ಮನ ಜೊತೆ ಹೋಗ್ಬೋದು ನೀನ್ ಬೇಕಾದ್ರೆ ಕರೆದ್ರೆ.
ಹೌದಾ?
ಹಾ, ಹೌದಲ್ವಾ ಗೈಸ್? ಹೆಣ್ಮಕ್ಳು ಯಾರೇ ಆಗಿದ್ರು, ಮದ್ವೆ ಆಗಿರೋರು ಅಂತ ಇಲ್ಲ, ಯಾರ್ ಬೇಕಾದ್ರೂ ಹೋಗ್ಬೋದು. ಹೋಗ್ಬಿಟ್ಟು ಬನ್ನಿ. ನೆಕ್ಸ್ಟ್ ಏನಂತ ಅಂದ್ರೆ ಇವರು ಫುಲ್ ಬಿಸಿ, ನಿನ್ನೆಯಿಂದಾನೇ ಎಷ್ಟು ಬಿಸಿ ಇದಾರೆ ಅಂದ್ರೆ ಸಣ್ಣು ಮತ್ತೆ ಅಮ್ಮನ್ಗೆ ಹೆಲ್ಪ್ ಮಾಡ್ಕೊಂಡು ಸಣ್ಣು ಕೂಡ ಪಾಪ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಇವರಂತೂ ಫುಲ್ ಬಿಸಿ ಇದ್ದಾರೆ, ಇವ್ರ ಹತ್ರ ಮಾತಾಡಕ್ಕಾಗಲ್ಲ ಇವಾಗ.
ನಾವು ಹೇಗ್ ಕಾಣಿಸ್ತಿದ್ದೀವಿ ಇಬ್ರು ಅಂತ ಕಮೆಂಟ್ ಮಾಡೋದು ಮಾತ್ರ ಮರೆಯೋದು.
ಗೈಸ್, ಟೈಮ್ ಅಂತೂ ಆಗೋಯ್ತು, ಟಿಫನ್ ಟೈಮ್ ಅಂತೂ ಮುಗ್ದೇ ಹೋಯ್ತು. ಇವಾಗ ನಾವು ಟಿಫನ್ ಮಾಡ್ಬೇಕು ಅಷ್ಟೇ, ಸ್ವಲ್ಪ ಲೇಟ್ ಆಗುತ್ತೆ ಹಬ್ಬದ ಟೈಮಲ್ಲಿ ಹಂಗೆ ಅಲ್ವಾ? ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಅಂತೂ ಇವರಂತೂ ಫುಲ್ ಬಿಸಿ ಆಗೋಗಿರ್ತಾರೆ. ನಮಗ್ ಟಿಫನ್ ಮಾಡ್ಕೊಡೋದಿರ್ಲಿ, ಇವ್ರು ಪೂಜೆ ಮಾಡೋಷ್ಟ್ರಲ್ಲೇನೆ ಬೆಳಗ್ಗೆನೆ ಮುಗ್ದೋಗಿರುತ್ತೆ. ಆದ್ರೂ ಪಾಪ 4 ಗಂಟೆಗೆ ಎದ್ದು ಎಲ್ಲ ಮಾಡಿದ್ದಾರೆ.
ಎಷ್ಟು ಬೇಗ ಎದ್ದಿದ್ದೀವಿ ನೋಡಿ, ಆದ್ರೂ
ಮತ್ತೆ ನೈಟ್ 11:30ಗೆ ಮಲಗಿದ್ದಾರೆ.
12 ಗಂಟೆ ಕಳೆದಿದೆ ಮನು.
12 ಗಂಟೆ ಆಯ್ತು ಮಲಗೋಷ್ಟ್ರಲ್ಲಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮನೇಲಿ ಯಾವ ತರ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀರಾ ಅನ್ನೋದು ಕೂಡ ತಿಳಿಸ್ಕೊಡಿ, ನಾವು ಕೂಡ ತಿಳ್ಕೊಂತೀವಿ.
ಹಾ, ಬಾಯ್.
ಬಾಯ್ ಬಾಯ್.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ ಮುಂಜಾನೆ ಮಂಜು ಮಾತೆಲ್ಲ.